ಇನ್ನು Mangaluru ಇನಲ್ಲಿ ನಡೆದ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದನ್ನ ಖಂಡಿಸುತ್ತೇನೆ, ದುಷ್ಕರ್ಮಿಗಳು ಯಾರೇ ಇದ್ರೂ ಕೂಡ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಬೆಂಗಳೂರಿನಲ್ಲಿ ಸ್ಪೀಕರ್ UT Khader ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಯಾವುದೇ ಧರ್ಮ-ಧರ್ಮದ ನಡುವಿನ ಗಲಾಟೆ ಅಲ್ಲ, ಇದು ವೈಯಕ್ತಿಕ ವಿಚಾರಕ್ಕೆ ಆಗಿರುವಂತ ಕೊಲೆ ಅಂದಿದ್ದಾರೆ UT Khader. Mangaluru ಇನಲ್ಲಿ ನಡೆದ ಕೊಲೆ ಕೇಸ್ ಖಂಡಿಸುತ್ತೇನೆ, ದುಷ್ಕರ್ಮಿಗಳು ಯಾರೇ ಇದ್ರೂ ಕೂಡ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಇದು ಸ್ಪೀಕರ್ UT Khader ಕೊಟ್ಟಿರುವಂತಹ ಹೇಳಿಕೆ.
ನಿನ್ನೆ Mangaluru ಇನಲ್ಲಿ ನಡೆದಂತಹ ಕೊಲೆ ಪ್ರಕರಣ ನಾನು ತೀವ್ರವಾಗಿ ಖಂಡಿಸ್ತೇನೆ. ಆ ದುಷ್ಕರ್ಮಿಗಳು ಯಾರೇ ಇದ್ದರೂ ಕೂಡ ಕಠಿಣವಾದ ಕ್ರಮವನ್ನು ಪೊಲೀಸ್ ಇಲಾಖೆ ಇವತ್ತು ಪತ್ತೆ ಹಚ್ಚಿ ಕಠಿಣವಾದ ಕ್ರಮವನ್ನು ಇವತ್ತು ಕೈಗೊಳ್ಳಬೇಕು. ಅದೇ ರೀತಿ ಇವತ್ತು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಕೂಡ ಇವತ್ತು ಪೊಲೀಸ್ ಇಲಾಖೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ನಾನು ಈಗಾಗಲೇ ಸೂಚಿಸ್ತೇನೆ. ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಏನೆಲ್ಲ ಕ್ರಮ ಆಗಬೇಕಾ, ಆ ಕ್ರಮವನ್ನು ಇವತ್ತು ಪೊಲೀಸ್ ಇಲಾಖೆ ತಗೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಯಾವುದೇ ಒಂದು ಧರ್ಮ-ಧರ್ಮದ ಸಂಬಂಧ ಮಟ್ಟದಲ್ಲಿ ಆಗುವಂಥ ವಿಚಾರ ಅಲ್ಲ. ಇದು.